ನೋಡಿ, ಶ್ರೇಯಮ್ಮ ಹೊಂಟಾಳು ರೆಡಿಯಾಗಿ. ಫ್ರೆಂಡ್ಸ್, ಚಪಾತಿ ಅಂತೂ ಆಯಿತು, ಇಲ್ಲಿ ಪದಾರ್ಥ ಕೂಡ ರೆಡಿ. ಸಾಕಾಗಿಬಿಟ್ಟಿತ್ತು ಫ್ರೆಂಡ್ಸ. ಬಂದು ಒಂದು ನಾಲ್ಕು ಚೆನ್ನಾಗಿ ಬೆಳೆದಿದ್ದಾವೆ. ಇದರದ್ದೀಗ ಮಾಡಬೇಕು ಏನಾದರೂ. ಅದೇ ನಾನು ಆವಾಗಲೇ ತೋರಿಸುವಾಗ ಎಷ್ಟು ನೀರು ನೀರು ಅನಿಸ್ತಿತ್ತಲ್ಲ, ಒಂದು ಸ್ವಲ್ಪ ಆರಿದ ಮೇಲೆ ಈ ನೋಡಿ ಮಳೆ ಹೇಗಿದೆ ಎಷ್ಟೋ ತನಕ. ಈಗ ಇಲ್ಲಿ ಸ್ವಲ್ಪ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಹೊಂಟೀವಿ ಬೆಳಗ್ಗೆ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊಂಟೀವಿ ಫ್ರೆಂಡ್ಸ. ಬಂದಮೇಲೆ ಸ್ವಲ್ಪ ಪದಾರ್ಥ ಅದು ಮಾಡಿದರೆ ಆಯ್ತು ಅಂಥೇಳಿ. ಶ್ರೇಯಾನ್ ಕಾಲೇಜ್ದು ಸ್ವಲ್ಪ ಕೆಲಸ ಇದೆ. ಬೆಳಗ್ಗೆ ನೋಡಿ ಹತ್ತು ಗಂಟೆ ಆಗಿದೆ, ಹೊಂಟೀವಿ. ಶ್ರೇಯಾ ನಾನು ಹೊಂಟೀವಿ. ಯಜಮಾನ್ರೆಲ್ಲ ಯಜಮಾನ್ರ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಅವರು ಕೂಡ ಇದ್ದಾರೆ ಮನೆಯಲ್ಲಿ, ಅವರು ಆಮೇಲೆ ಹೋಗ್ತಾರಂತೆ. ತಿಂಡಿ ತಿಂದು ಸ್ವಲ್ಪ ಅನ್ನ ಇತ್ತು, ಒಗ್ಗರಣೆ ಹಾಕಿದ್ವಿ. ತಿಂಡಿ ತಿಂದು ಅವರು ಹೋಗ್ತಾರೆ. ನಾನು ಶ್ರೇಯಾ ನೋಡಿ ಇಲ್ಲಿ. ಹಾಯ್ ನೋಡಿ, ಶ್ರೇಯಮ್ಮ ಹೊಂಟಾಳು ರೆಡಿಯಾಗಿ. ಹೋಗಿ ಬರ್ತೇವೆ ಸ್ವಲ್ಪ. ಇದು ಕಾಲೇಜು ಸ್ಟಾರ್ಟ್ ಆಗೋವರೆಗೆ ಇದೇ ಥರ ನೋಡಿ ನಮ್ಮದು. ನೀ ಮಳೆ ಕೂಡ ಬಿಟ್ಟಿಲ್ಲ, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಅದಕ್ಕೆ ಬೇಗ ಬೇಗ ಹೋಗ್ಬೇಕಂತೇಳಿ ಹೊಂಟೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಚಪಾತಿ ಅಂತೂ ಆಯಿತು, ಇಲ್ಲಿ ಪದಾರ್ಥ ಕೂಡ ರೆಡಿ ಇದೆ. ಈಗ ಊಟ ಮಾಡ್ತೇವೆ. ಚಪಾತಿ ಪಲ್ಯ ಊಟ ಮಾಡಿ ಮತ್ತೆ ಸಿಗ್ತೇನೆ. ಮಸ್ತಾಗಿದೆ ನೋಡಿ ಫ್ರೆಂಡ್ಸ. ಬೆಳಗ್ಗೆ ಇವತ್ತು ಶ್ರೇಯಾನ್ ಕರ್ಕೊಂಡೇನು ಆಸ್ಪತ್ರೆಗೆ ಹೋಗಿದೆ, ಜಿಲ್ಲಾ ಆಸ್ಪತ್ರೆಗೆ. ಅವಳದು ನಿಟ್ಟೆ ಕಾಲೇಜಲ್ಲಿ ಕೌನ್ಸ್ಲಿಂಗಿಗೆ ಅದೇನೋ ಫಿಸಿಕಲ್ ಟೆಕ್ಸ್ಟ್ ಅಂತೆ, ಅದನ್ನು ಮಾಡಿಸ್ಬೇಕಂತ ನೋಡಿ. ಬೆಳಗ್ಗೆಯಿಂದ ಬೆಳಗ್ಗೆ ಅಷ್ಟು ಹತ್ತುವರೆಗೆ ಹೋದವರು ಮಧ್ಯಾಹ್ನ ಮೂರುವರೆಗೆ ಮನೆಗೆ ಬಂದ್ವಿ. ಸಿಕ್ಕಾಪಟ್ಟೆ ಸಾಕಾಗಿಬಿಟ್ಟಿತ್ತು ಫ್ರೆಂಡ್ಸ. ಬಂದು ಒಂದು ನಾಲ್ಕು ಚಪಾತಿ ಮಾಡಿದೆ, ಪದಾರ್ಥ ಮಾಡಿದ್ನಿ. ಸಿಂಪಲ್ಲಾಗಿ ಒಂದು ದಪ್ಪ ಅಂದರೆ ಯಾವ ಮೆಣಸು, ನಾವು ದೊಣ್ಣೆ ಮೆಣಸು ಅಂತೀವಿ, ಕ್ಯಾಪ್ಸಿಕಮ್ ಸಿಂಪಲ್ಲಾಗಿ ಒಂದು ಪಲ್ಯ ಮಾಡಿದ್ದೀನಿ. ಬಂದ ತಕ್ಷಣ ಹೊಟ್ಟೆ ಹಸಿದು ಬಿಟ್ಟಿತ್ತು. ಅನ್ನ ಸಾಂಬಾರೇ ಇತ್ತು, ಚಪಾತಿ ಅದೊಂದು ಪಲ್ಯ ಮಾಡಿ ಊಟ ಮಾಡಿದ್ವಿ. ಅದರ ರೆಸಿಪಿ ಕೂಡ ಹಾಕ್ತೀನಿ, ನಿಮಗೆ ಶೇರ್ ಮಾಡ್ತೀನಿ. ಈಗ ಸಾಯಂಕಾಲ ಬಂದು ಐದೂವರೆ ಆಗಿದೆ. ಶ್ರೇಯಾ ಮತ್ತು ಇದಕ್ಕೆ ಹೋಗಿದ್ದಾಳೆ, ಜೆರಾಕ್ಸ್ ಎಲ್ಲ ಬೇಕಿತ್ತು ಅಂಥೇಳಿ ಶ್ರೇಯಾ ಜೆರಾಕ್ಸ್ ತೊಗೊಂಬರ್ಲಿಕ್ಕೆ ಮತ್ತೆ ಹೋದ್ಲು. ಮಳೆ ಬರ್ತಾಯಿದೆ ಸಿಕ್ಕಾಪಟ್ಟೆ. ಎಂಥ ಆಸ್ಪತ್ರೆಯಲ್ಲಿ ಜನ ಅಂದೆ, ಫುಲ್ಲು ಜನ ನೋಡಿ ಆಸ್ಪತ್ರೆಯಲ್ಲಿ ಸಿಕ್ಕಾಪಟ್ಟೆ ಜನ. ಮತ್ತು ಹಾಗೆ ಡಾಕ್ಟರ್ಸ್ಗಳು ಕರೆಕ್ಟಾಗಿ ಇರೋದಿಲ್ಲ ಫ್ರೆಂಡ್ಸ್, ಅದು ತುಂಬಾ ಕಷ್ಟ. ಅಲ್ಲಿ ಇರೋದೇ ಇಲ್ಲ ಕರೆಕ್ಟಾಗಿ ಟೈಮಿಂಗ್ ಸರಿಯಾಗಿ. ಸ್ವಲ್ಪ ಟೈರಸ್ ಮೇಲೆ ಹೋಗಿಬಿಡ್ತೇನೆ. ಇವತ್ತಂತೂ ಮಳೆನೇ ಬಿಟ್ಟಿಲ್ಲ, ಫುಲ್ಲು ಮಳೆ ಇದೆ ಇಲ್ಲಿ. ಅದಕ್ಕಾಗಿ ಈಗ ಪಪ್ಪಾಯ ಹಣ್ಣು ಒಂದೆರಡು ಹಣ್ಣಾಗಿತ್ತು. ನಮ್ಮ ಯಜಮಾನ್ರು ಅಯ್ಯೋ ಏಯ್ ಅಂದರೆ ಪಪ್ಪಾಯ ಹಣ್ಣು ಒಂದು ಕೆಳಗಿಂದ ಬಿತ್ತು ಫ್ರೆಂಡ್ಸ್, ಅಲ್ಲಿ ಬಟ್ಟೆ ತೊಳಿ ಕಲ್ಲು ಹತ್ರ ಐತಲ್ಲ ಅದು ಬಿದ್ದು ಬಿಟ್ಟಿದೆ ಮಳೆಗಾಳಿಗೆ. ಒಂದೇ ಕಾಯಿ ಇತ್ತು, ಹಾಗಾಗಿ ಇಲ್ಲಿಯೂ ಕಾಯಿಗಳು ಬೀಳಾಕತ್ತೇವು. ಅದಕ್ಕೆ ಯಜಮಾನ್ರು ಕೊಯ್ದು ಬಿಡು ಅಂತಂದರು. ನೋಡಿದರೆ ಇನ್ನೂ ಕಲರ್ ಬರ್ತಾ ಇದ್ದಾವೆ. ಹಾಗಾಗಿ ಇನ್ನೊಂದು ಎರಡು ದಿನ ಇರಲಿ ಅಲ್ಲ ಫ್ರೆಂಡ್ಸ್, ಅವು ಕಲರ್ ಬರಬೇಕು, ತುಂಬ ಹಣ್ಣಾಗಬೇಕು, ಚೆನ್ನಾಗಿರುತ್ತೆ ಅಲ್ವಾ. ಮೂರು ಪಪ್ಪಾಯನ ಹಣ್ಣಿಗೆ ಬಂದಿದೆ ಈಗ. ಬೇಡ, ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಕೊಯ್ತೇನೆ, ಬೇಡ. ಟೈರಸ್ ಮೇಲೆ ಫುಲ್ ನೀರು ನಿಂತುಬಿಟ್ಟಿದೆ ಈಗ. ಇದು ಪೈಪ್ ಹಾಕಿ ಹೊಲಸ ತೆಗಿಬೇಕು ನೋಡಿ. ಒಂದು ದಿನ ಟೈರಸ್ ಮೇಲೆ ಬರದೇ ಇದ್ದರೆ ಈ ಥರ ಆಗುತ್ತೆ ನಮ್ಮದು ಕಷ್ಟ. ಅದು ಎಲೆ ಬೀಳುತ್ತಲ್ಲ ನೋಡಿ, ಈಗ ನೀರು ಹೇಗೆ ಬೀಳಲಿಕ್ಕೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್ ನೋಡಿ. ಈ ಥರ ಆಗುತ್ತೆ ನಮಗೆ, ಹಿಡ್ಕೊಂಡ್ಬಿಟ್ಟಿರ್ತದೆ ನೀರು. ಇಲ್ಲಿಯೂ ಅಷ್ಟೇ. ಈಗ ನೋಡಿ ಇಲ್ಲಿ ಕೂಡ ಹಾಗೆ ಎಲೆ ಕಸ ಎಲ್ಲ ಹಿಡಿದು ಬಿಟ್ಟಿರ್ತವೆ. ಈ ಥರ ಎಲೆಗಳು ಹಿಡ್ಕೊಂಡ್ಬಿಟ್ಟಿರ್ತವೆ ನೋಡಿ. ಈಗ ನೀರು ಹೇಗೆ ಹೋಗ್ತೈತೆ ನೋಡಿ, ಈ ಥರ. ಏನು ಮಾಡೋದು ನೋಡಿ, ಹೊಂಡ ಎಲೆಗಳು. ಇಲ್ಲಿ ನಮ್ಮ ಗಿಡಗಳಿಲ್ಲ, ಬೇರೆಯವ್ರ ಗಿಡಗಳನ್ನೇ ಇಷ್ಟೊಂದು ನಮ್ಗೆ ತೊಂದರೆ ಕೊಡೋದು ನೋಡಿ. ಮತ್ತು ಒಂದು ಎರಡು ದಿನ ಮೂರು ದಿನ ಬಿಟ್ಟು ಅಂದ್ರೆ ಫ್ರೆಂಡ್ಸ, ಸ್ಲ್ಯಾಬ್ ಮೇಲೆ ಫುಲ್ ನೀರು ನಿಲ್ಲುತ್ತೆ, ನಿಂತು ಒಳಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡಿ ಎಷ್ಟು ನಿಂತಿದೆ ನೀರು ನೋಡಿ, ಇಲ್ಲೇ ನೋಡಿ ನೀರು ಹೇಗೆ ಹೋಗುತ್ತೆ ಫ್ರೆಂಡ್ಸ್ ನೋಡಿ, ಇಲ್ಲೇ ಕೂಡ ಹೋಗುತ್ತೆ. ಇದು ಕಷ್ಟ, ಒಂಚೂರು ಬರದೇ ಇದ್ದರೆ. ಸಾಯಂಕಾಲ ನೀನು ಸಾಯಂಕಾಲ ಬಂದು ಹೋಗಿದ್ದೀನಿ, ಇವತ್ತು ಬೆಳಗ್ಗೆಯಿಂದ ಆಸ್ಪತ್ರೆ ಆ ಕಡೆ ಈ ಕಡೆ ಓಡಾಡಿ ಈಗ ಬಂದಿಲ್ಲ ಇವತ್ತು. ನೋಡಿ ನೀರಲ್ಲಿ ಹೇಗೆ ಹೋಗ್ಲಿಕ್ಕೆ ಐತೆ ನೋಡಿ, ನೋಡಿ ಯಾವ ಥರ ಹೋಗ್ತಾಯಿದೆ. ಇದು ಕಷ್ಟ ಜೀವನ, ಏನು ಮಾಡೋದು. ಮರ ಇಲ್ಲಾಂದರೆ ಮಳೆ ಬರಲ್ಲ, ಈ ಥರ ಬಂದರೆ ಈ ಥರ ಆಗುತ್ತೆ. ಇದು ನೋಡಿ ಕಷ್ಟ. ಇಲ್ಲಿ ನೋಡಿ ನೀರು ಯಾವ ಥರ ಹೋಗ್ ಈ ಥರ ನೋಡಿ ಸಿಕ್ಕಾಕೊಂಡ್ಬಿಡುತ್ತೆ. ಇಲ್ಲಿಂದ ಹೋಗಿ ಅಲ್ಲಿ ಸಿಕ್ಕಾಕೊಳ್ಳುತ್ತೆ. ಅಯ್ಯೋ ಭಗವಂತ, ಸಾಕಾಗ್ಬಿಟ್ಟಿದೆ ಫ್ರೆಂಡ್ಸ್ ನಮಗಂತೂ. ಮುಂಚೆ ಏನೋ ಈಗ ಒಳ್ಳೇದು ಅನ್ನಿಸ್ಬೋದು ಅಷ್ಟು, ಮುಂಚೆ ತೀರಾ ಜಾಸ್ತಿ ಇತ್ತು.
ಒಂದು ಕಬ್ಬಿಂದು ಕೋಲು ಇಟ್ಬಿಟ್ಟಿದ್ದೇನೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಮಣ್ಣೆ ಕ್ಲೀನ್ ಮಾಡಿದ್ದೀವಲ್ಲ ಫ್ರೆಂಡ್ಸ್, ಕ್ಲೀನ್ ಇದೆ. ಇವತ್ತು ನೀರು ಬಂದಿದೆ, ಏನು ಮಾಡಿದೆ, ಕುಡಿ ನೀರು ತುಂಬಿಕೊಂಡಿಲ್ಲ, ಏನೂ ಇಲ್ಲ. ನಾವು ಹಾಗೇ ಲೇಟ್ ಆಗುತ್ತೆ ಅಂತೇಳಿ ಆಸ್ಪತ್ರೆಗೆ ಓಡಿದ್ದೀವಿ. ಎಂಥ ಜನ ರೀ. ಆಹಾ, ಆ ನಂಬರಿಗೆ ಹೋಗಿ ಈ ನಂಬರಿಗೆ ಹೋಗಿ ಬರೀ ಇದನ್ನೇ ಹೇಳಿಬಿಡ್ತಾರೆ ಜಿಲ್ಲಾಸ್ಪತ್ರೆಯಲ್ಲಿ. ಮತ್ತು ದುಡ್ಡು ತಗೊಳ್ಳಲ್ಲ, ಗೌರ್ಮೆಂಟ್ ಆಸ್ಪತ್ರೆ ಫ್ರೀ ಅಂತಾರೆ ಫ್ರೆಂಡ್ಸ್. ಪ್ರತಿಯೊಂದಕ್ಕೂ ದುಡ್ಡು, ಇಪ್ಪತ್ತು ರೂಪಾಯಿ ಕೊಡು, ಮೂವತ್ತು ರೂಪಾಯಿ ಕೊಡು, ಒಟ್ಟು ಎಲ್ಲದಕ್ಕೂ ದುಡ್ಡು. ಹೂ ನೋಡಿ ಎಷ್ಟು ಬಿಟ್ಟಿದೆ ಇವತ್ತು. ಹೂ ನೋಡಿ, ಇಲ್ಲೊಂದು ಬಿಟ್ಟಿದೆ, ಇಲ್ಲೊಂದು ಬಿಟ್ಟಿದೆ, ಅಲ್ಲೊಂದು ಬಿಟ್ಟಿದೆ, ಇಲ್ಲಿ ಒಂದು ಬಿಟ್ಟು ಮೊನ್ನೆ ಬಿಟ್ಟದ್ದು ಬಾಡಿತ್ತು ನೋಡಿ ಅದೀಗ. ಈಗ ಇವು ಬಿಟ್ಟಿದೆ, ಚೆನ್ನಾಗಿ ಬಿಟ್ಟಿದೆ. ಇವು ಮಳೆಯಾಗ ಇರಬೇಕು ಜಾಸ್ತಿ. ನೀರು ಬೀಳೋ ಸೌಂಡ್ ಕೇಳಕ್ಕೈತೆ ನೋಡಿ. ನಮ್ಮ ಮೇಲ್ಗಡೆ ಹೋಗಿ ಇದನ್ನು ಮಾಡಿ ಬರಂಟ್ಲೆ ಫ್ರೆಂಡ್ಸ್. ಇಷ್ಟು ಮಳೆ ಇದ್ದರೂ ಬೆಳಗ್ಗೆ ಹುಲ್ಲು ತೆಗೆದೆ. ಯಾಕೆ ಹುಲ್ಲು ತೆಗೆದೆ ಇಲ್ಲಿ ಅಂದರೆ ಏನು ಗೊತ್ತದ ಫ್ರೆಂಡ್ಸ್, ನಿನ್ನೆ ರಾತ್ರಿ ನಮ್ಮ ಅಮ್ಮರ ಮನೆಗೆ ಹೋಗುವಾಗ ಹೆಬ್ಬಾವಿತ್ತು ಇಲ್ಲಿ ಮಿಡ್ಲಲ್ಲಿ ಇಲ್ಲಿ ಮಲಗಿತ್ತು. ಅದಕ್ಕೆ ಭಯ ಆಯಿತು. ಬೆಳಗ್ಗೆ ನೋಡಿ ಮಳೆ ಇದ್ದರೂ ಸ್ವಲ್ಪ ಹಾಗೆ ಮಳೆ ಬಿಟ್ಟ ಮೇಲೆ ಇಷ್ಟಿಟ್ಟೆಲ್ಲ ಅಲ್ಲಿವರೆಗೂ ಹುಲ್ಲು ತಕ್ಕೊಂಡ್ಬಿಟ್ಟೆ. ಇದೆಲ್ಲ ತೆಗೆದು ಈ ಕಡೆ ಬಿಸಾಕಿಬಿಟ್ಟಿದ್ದೀನಿ. ಇಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ಮಡಲಷ್ಟು ಜೋತು ಬಿದ್ದಿದ್ದು ಕಡದ್ನಿ ನೋಡಿ. ಮಳೆ ಇದ್ದರೂ ಹೆಣ್ಮಕ್ಳು ಮಾಡಲೇಬೇಕು. ಮತ್ತೆ ಏನು ಮಾಡಿದಿ ಅನ್ನೋದನ್ನು ಮತ್ತೆ ಮೇಲೆ ಬಿಡಲ್ಲ ಗಂಡಸರು. ಥರ ಆಗುತ್ತೆ ಜೀವನ ಅಲ್ಲ. ಕೆ ಕೆಸುವಿನ ಎಲೆ ತುಂಬಾ ದೊಡ್ಡ ಚೆನ್ನಾಗಿ ಬೆಳೆದಿದ್ದಾವೆ. ಇದರದ್ದೀಗ ಮಾಡಬೇಕು ಏನಾದರೂ. ಅದಕ್ಕಾಗಿ ನಮ್ಮ ಅಮ್ಮರ ಮನೆಯನ್ನು ಸ್ವಲ್ಪ ತರಬೇಕು. ಇಷ್ಟು ಸಾಕಾಗಲ್ಲ, ಒಂದು ಅಥವಾ ಎರಡು ಆಗುತ್ತೆ ಕೇಶವಂದಿದು. ಅದಕ್ಕಾಗಿ ನಮ್ಮ ಅಮ್ಮರ ಮನೆಯಿಂದ ಸ್ವಲ್ಪ ತೊಗೊಂಬರ್ಬೇಕು. ಗುಳ್ಳ ಕಾಣ್ತಿರ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ಗುಳ್ಳ. ಅಲ್ಲಿ ಒಂದು ಕಾಣಿಸ್ತದ ನಿಮಗೆ? ಈಗ ಜೂಮ್ ಹಾಕಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ. ಇವತ್ತು ಕ್ಯಾಪ್ಸಿಕಮ್ ಪಲ್ಯ ಹಾಕ್ತೇನೆ ರೆಸಿಪಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಅವು ಇನ್ನೂ ಶ್ರೇಯ ಬರ್ತಾಳೆ, ಅವಳಿಗೊಂಚೂರು ಚಹಾ ಮಾಡಿಕೊಡ್ತೇನೆ. ಕೊಟ್ಟು ಮತ್ತು ಸಾಯಂಕಾಲ ಏನಾದರೂ ಸ್ವಲ್ಪ ಮಾಡಬೇಕು ಅಡುಗೆ. ಚಪಾತಿ ಇದೆ, ಸಾಂಬಾರು ಇದೆ, ಪಲ್ಯ ಪಲ್ಯ ಸ್ವಲ್ಪ ಮಾಡಿದ್ನೆಲ್ಲ ಕ ಮಧ್ಯಾಹ್ನಕ್ಕೆ ಖಾಲಿ ಆಯ್ತದು. ಏನಾದರೂ ಸ್ವಲ್ಪ ಮಾಡಿದರೆ ಆಯಿತು ಫ್ರೆಂಡ್ಸ್. ನೋಡಿ ಟೈಮ್ ಆಯಿತು, ಲೈಟ್ ಹಾಕಿದೆ. ಅಲ್ಲಾಗಿ ಕ್ಯಾಪ್ಸಿಕಮ್ ಪದಾರ್ಥ ಮಾಡಲಿಕ್ಕೆ ಇಲ್ಲಿ ಕ್ಯಾಪ್ಸಿಕಮನ್ನು ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಒಂದನ್ನು, ಈ ಇದೇ ಥರ ದಪ್ಪಾಗಿ. ಈರುಳ್ಳಿ ಕೂಡ ಒಂದು ಕಟ್ ಮಾಡಿಟ್ಟಿದ್ದೇನೆ ದಪ್ಪವಾಗಿ. ನೋಡಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರನ್ನು ನಾನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ಈಗಲೇ ಹಾಕೊಂಬಿಡಿ, ಎಷ್ಟು ಬೇಕೋ ಅಷ್ಟು ರುಚಿಗೆ. ಹಾಗೆ ಇಲ್ಲಿ ಮಿಕ್ಸಿ ಮಾಡಿಟ್ಟಿರುವಂಥದ್ದು ಶೇಂಗಾ ಪುಡಿನ ಹಾಕ್ತಾ ಇದ್ದೀನಿ ಸ್ವಲ್ಪ. ನೋಡಿ ಒಂದು ಟೇಬಲ್ ಸ್ಪೂನ್ನಷ್ಟು ಹಸಿ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ಅದಕ್ಕೆ.
ನೋಡಿ, ಈಗ ಇದನ್ನು ಎಲ್ಲ ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದು ಕ್ಯಾಪ್ಸಿಕಮ್ ಪದಾರ್ಥ ರೊಟ್ಟಿ ಚಪಾತಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುವಂಥದ್ದು. ಇದನ್ನೆಲ್ಲ ನಾನು ಈಗ ಉಪ್ಪು ಖಾರ ಎಲ್ಲ ಹೊಂದಬೇಕು, ಆ ಥರ ಮಿಕ್ಸ್ ಮಾಡ್ಕೋತೇನೆ. ನೋಡಿ, ಈ ಥರ ಈಗ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಒಗ್ಗರಣೆ ಕೊಡ್ತೇನೆ ಬನ್ನಿ. ಈಗ ನೋಡಿ, ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೇನೆ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ. ಸಾಸಿವೆ ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಜೀರಿಗೆ, ಸಾರಿ ಸಾಸಿವೆ ಅಲ್ಲ ಜೀರಿಗೆ. ಇಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿ, ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿ ಎಲ್ಲವನ್ನು ಈಗ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನಾವು ಏನು ರೆಡಿ ಮಾಡಿಟ್ಟಿರುವಂಥ ಮಸಾಲೆನ ಎಲ್ಲ ಇದಕ್ಕೆ ಹಾಕೊಂಡ್ಬಿಡ್ತೀನಿ. ನೋಡಿ ಈಗ ನೋಡಿ ಇದನ್ನು ಎಣ್ಣೆಯಲ್ಲಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದೇನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಿಕ್ಸ್ ಮಾಡಿ ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ ಇದಕ್ಕೆ. ನೋಡಿ, ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಸುಮ್ ಗಟ್ಟಿ ಬರಲಿ ಅನ್ನೋದಕ್ಕೋಸ್ಕರ ಹಾಕ್ತಾ ಇರೋದಿಲ್ಲಿ. ಹೀಗೇನೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿದ್ದೀವಿ. ನೀವು ಚಿಲ್ಲಿ ಪೌಡರ್ ಬೇಡ ಅನ್ನೋರು ಕಾಯಿ ಮೆಣಸು ಕೂಡ ಹಾಕ್ಕೋಬೋದು ಇಲ್ಲಿ. ನೋಡಿ, ಈಗ ಇದಕ್ಕೆ ನಾನು ಗಟ್ಟಿ ಮೊಸರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ನಿಮಗೆ ಎಷ್ಟು ಬೇಕು ಅಷ್ಟು ನೀವು ಇಲ್ಲಿ ಹಾಕ್ಕೋಬೋದು. ನೋಡಿ, ಈ ಥರ ಪದಾರ್ಥ ನೀರೆಲ್ಲ ಸೇರಿಸ್ಲಿಕ್ಕೆ ಹೋಗಬೇಡಿ, ನೀರು ಹಾಕಿದರೆ ಚೆನ್ನಾಗಿರಲ್ಲ ಪದಾರ್ಥ. ಇದೀಗ ಸ್ವಲ್ಪ ಒಂದೆರಡು ನಿಮಿಷ ಸ್ಲೋ ಉರಿಯಲ್ಲೇ ಇರಲಿ. ಇದಕ್ಕೆ ಲಾಸ್ಟಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಸಿಂಪಲ್ಲಾಗಿ ಕ್ಯಾಪ್ಸಿಕಮ್ ಪದಾರ್ಥ ರೆಡಿಯಾಗಿದೆ. ತುಂಬ ಈಸಿಯಾಗಿ, ಹಾಗೆ ಚಪಾತಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಎರಡು ನಿಮಿಷ ಆದಮೇಲೆ ತೋರಿಸ್ತೇನೆ. ನೋಡಿ, ಇಲ್ಲಿ ಈಗ ರೆಡಿಯಾಗಿದೆ. ಗ್ಯಾಸ್ ಕೂಡ ಆಫ್ ಮಾಡ್ಕೊಂಡ್ಬಿಡ್ತೇನೆ. ಇದನ್ನ ಒಂದರಿಂದ ಎರಡೂವರೆ ನಿಮಿಷ ಅಷ್ಟೇ ಸಾಕು ನಮಗೆ. ಇದು ಆರಿದ ಮೇಲೆ ಗಟ್ಟಿಯಾಗಿ ಬರುತ್ತೆ, ಚಪಾತಿ ರೊಟ್ಟಿಗೆ ಸೂಪರಾಗಿರುತ್ತೆ. ಈಗ ಸರ್ವ್ ಮಾಡಿ ತೋರಿಸ್ತೇನೆ. ನಾನು ಆವಾಗಲೇ ತೋರಿಸುವಾಗ ಎಷ್ಟು ನೀರು ನೀರು ಅನಿಸ್ತಿತ್ತಲ್ಲ, ಒಂದು ಸ್ವಲ್ಪ ಆರಿದ ಮೇಲೆ ಈ ಥರ ಗಟ್ಟಿ ಆಗುತ್ತೆ ಅದು. ನಾನಿಲ್ಲಿ ಚಪಾತಿ ಒಟ್ಟಿಗೆ ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ. ಕ್ಯಾಪ್ಸಿಕಮ್ ತುಂಬ ಈಸಿಯಾಗಿ ಮನೆಗೆ ಯಾರಾದರೂ ನೆಂಟರು ಬಂದರೆ ಈ ಥರ ಈಸಿಯಾಗಿ ನೀವು ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಮಸ್ತಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡ್ತೀರಿ ಅಂತ ಅನ್ಕೋದಿದ್ರೆ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ ಫ್ರೆಂಡ್ಸ, ಆಲ್ರೆಡಿ ಟೈಮ್ ಒಂಬತ್ತುವರೆ ಆಯಿತು. ಊಟ ಆಯಿತು ನಮ್ದೆಲ್ಲರದು. ಯಜಮಾನ್ರದ್ದು ಊಟ ಆಯಿತು, ಶ್ರೇಯಮ್ಮಂದು ಊಟ ಆಯಿತು. ಇಲ್ಲಿ ಕೂತಿದ್ದಾಳೆ ನೋಡಿ, ಪೇಪರ್ ತಂದಿದ್ರು ಯಜಮಾನ್ರು, ಪೇಪರ್ ಓದ್ತಾ ಕೂತಿದ್ದಾಳೆ. ಊಟ ಮಾಡಿದ್ದೀವಿ ಎಲ್ಲರೂ. ಈಗ ನೋಡಿ ಬಾಗಿಲು ತೆಗೀರಿ. ಯಜಮಾನ್ರು ಹೊರಗೆ ಹೊಂಟಾರ ಫ್ರೆಂಡ್ಸ್. ಊಟ ಆಯ್ತಲ್ಲ, ವಾಕಿಂಗ್ ಮಾಡ್ತೇನೆ ಅಂತೇಳಿ ಶ್ರೇಯಮ್ಮ ಇಲ್ಲಿ ಕೂತಿದ್ದಾಳೆ ನೋಡಿ. ಯಜಮಾನ್ರು ಆ ಕಡೆ ಹೊಂಟಾರ ತಿರ್ಗಾಡ್ಕೊಂಡು. ಮಳೆ ಅಂತೂ ಇದೇ ಬಿಟ್ಟೇ ಇಲ್ಲ ನೋಡಿ. ಆಸ್ಪತ್ರೆ ತೊಗೊಂಡೋಗಿರೋಂಥ ಕೊಡೆ ಶ್ರೇಯಮ್ಮ ಮಡಚಿದನ ನೀರೈತಿನ ಇದ್ರಾಗ ಸ್ವಲ್ಪ. ಇದೊಂದು ಮೊನ್ನೆ ನೇರಳೆ ಹಣ್ಣು ಹಾಕಿದ್ವಿ, ಎಲ್ಲ ಕಲೆ ಬಿದ್ದಿತ್ತು. ಹಾಂ, ಹುಡುಗರು ಹೇಗಂತ ನೋಡಿ. ಇದೊಂದಿದು ಕವರ್ ಎದರ್ದು ತಂದಾರಿ, ತಂದಿದ್ರು ಯಜಮಾನ್ರು. ಹಿಂಗೆ ನೇರಳೆ ಹಣ್ಣು ಇದನ್ನು ಮಾಡ್ಬೇಕಂತೇಳಿ ಹಾಕಿದ್ದೆ, ಅದ್ರ ಕಲಿ ಬಿದ್ದಿದೆ, ಅದು ಬಿಸ್ಲಿಗೆ ಹಾಕಿದ್ನಿ ಫ್ರೆಂಡ್ಸ್. ನೋಡಿ ಮಳೆ ಹೇಗಿದೆ ಎಷ್ಟೋ ತನಕ. ಈಗ ಇಲ್ಲಿ ಸ್ವಲ್ಪ ಯಜಮಾನ್ರು ವಾಕಿಂಗ್ ಮಾಡ್ತಾಯಿದ್ದಾರೆ. ಅವರು ಬಟ್ಟೆ ಹಾಕಿಲ್ಲ, ಅದಕ್ಕೆ ತೋರಿಸ್ತಾ ಇಲ್ಲ ಅವರು. ಅವರು ಶರ್ಟ್ ಹಾಕ್ಕೊಳ್ಳೋದು ಕಮ್ಮಿ ಮನೆಗೆ ಬಂದರೆ. ಅದಕ್ಕಾಗಿ ಫ್ರೆಂಡ್ಸ, ನಿಮ್ಮದು ಊಟ ಐತೆ ಅಂತ ಅನ್ಕೋತಾ ಇದ್ದೀವಿ, ನಮ್ಮದು ಊಟ ಆಯಿತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಶ್ರಮ ಕೊಡಿ ಮಡಚಿದ್ಲು ಫ್ರೆಂಡ್ಸ. ಈಗ ವಿಡಿಯೋ ಎಡಿಟ್ ಮಾಡಿ ಮಲಗಬೇಕು ನಾನು, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ರೆಸಿಪಿನ ಎಡಿಟ್ ಮಾಡಬೇಕು, ಹಾಗಾಗಿ ವ್ಲಾಗ್ನ ಎಡಿಟ್ ಮಾಡಬೇಕು. ಮಾಡಿ ಮಲಗುವಾಗ ಎಷ್ಟೊತ್ತು ಗೊತ್ತಿಲ್ಲ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಶುಭರಾತ್ರಿ, ಗುಡ್ ನೈಟ್.